ಶ್ರೀ ಗುರುಭ್ಯೋಂ ನಮಃ. ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿ ರಾಹುಕೇತುವೇ ನಮಃ. ಸ್ನೇಹಿತರೆ ನಮಸ್ಕಾರ. ದ್ವಾದಶ ರಾಶಿ ಚಕ್ರದ ಆರನೆಯ ರಾಶಿಯಾದ ಕನ್ಯಾ ರಾಶಿಯ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಕನ್ಯಾ ರಾಶಿಯಲ್ಲಿ ಉತ್ತರ ನಕ್ಷತ್ರದ ಎರಡು ಮೂರು ನಾಲ್ಕು ಪಾದಗಳು, ಹಸ್ತ ನಕ್ಷತ್ರದ ನಾಲ್ಕು ಪಾದಗಳು, ಚಿತ್ತ ನಕ್ಷತ್ರದ ಒಂದು ಮತ್ತು ಎರಡನೇ ಪಾದಗಳು ಬರುತ್ತವೆ. ಕನ್ಯಾ ರಾಶಿಗೆ ಅಧಿಪತಿ ಬುಧಗ್ರಹ. ಸೊ ಕನ್ಯಾ ರಾಶಿ ಒಂದು ಭೂತತ್ವದ ರಾಶಿಯಾಗಿರುತ್ತೆ. ಕನ್ಯಾ ರಾಶಿಯ ರಾಶ್ಯಾಧಿಪತಿ ಬುಧ. ಸೊ ಬುಧನ ಅಧಿದೇವತೆ ಮತ್ತು ಪ್ರತಿದೇವತೆ ಶ್ರೀ ಮಹಾವಿಷ್ಣು. ಬುಧ ಗ್ರಹ ಬುದ್ಧಿಗೆ ಕಾರಕ ಅಂತ ಕರಿತೀವಿ. ಸೊ ಬುಧ ಗ್ರಹನನ್ನ ಬುದ್ಧಿಗೆ ಕಾರಕವಾದಂಥ ಗ್ರಹ ಬುಧ ಗ್ರಹ ಅಂತ ಕರಿತೀವಿ. ಕನ್ಯಾ ರಾಶಿಯವರು ಶಾಂತ ಸ್ವಭಾವದವರಾಗಿರ್ತಾರೆ. ಸ್ವಲ್ಪ ಚುರುಕು ವ್ಯಕ್ತಿಗಳು, ಯಾವಾಗಲೂ ಸಹ ಸಕ್ರಿಯರಾಗಿರುವಂತಹ ವ್ಯಕ್ತಿಗಳಾಗಿರ್ತಾರೆ. ಆಕರ್ಷಕವಾದ ಮಾತು, ಆಕರ್ಷಕವಾದ ಮುಖವನ್ನು ಹೊಂದಿರ್ತಾರೆ ಕನ್ಯಾ ರಾಶಿಯವರು. ಮತ್ತು ಇನ್ನೊಂದು ವಿಶೇಷವಾದ ಗುಣ ಕನ್ಯಾ ರಾಶಿಯವರಿಗೆ ಏನು ಅಂದರೆ, ಉತ್ತಮವಾದ ಗುಣಗಳನ್ನು, ಮೌಲ್ಯಗಳನ್ನು ಅಳವಡಿಸ್ಕೊಂಡಿರ್ತಾರೆ. ಕೆಲವು ಅವ್ರದ್ದೇ ಆದ ಒಂದು ಡಿಗ್ನಿಫೈಡ್ ಆಗಿರುವಂಥ ಒಂದು ವ್ಯಕ್ತಿತ್ವನ ಕನ್ಯಾ ರಾಶಿಯವರು ಯಾವಾಗಲೂ ಹೊಂದಿರ್ತಾರೆ. ಕನ್ಯಾ ರಾಶಿಯವರಿಗೆ ಜ್ಞಾಪಕ ಶಕ್ತಿ ಹೆಚ್ಚಾಗಿರುತ್ತೆ ಅಂತ ಹೇಳ್ಬೋದು. ಮತ್ತು ಸ್ವಲ್ಪ ನಾಚಿಕೆ ಸ್ವಭಾವದವರು ಅಂತಲೂ ಸಹ ಹೇಳ್ಬೋದು. ಕನ್ಯಾ ರಾಶಿಯವರು ಮಾಮೂಲಾಗಿ ಸ್ವಲ್ಪ ನಾಚಿಕೆ ಸ್ವಭಾವವನ್ನು ಹೊಂದಿರುವಂಥ ವ್ಯಕ್ತಿಗಳು ಅಂತ ಹೇಳ್ಬೋದು. ಕನ್ಯಾ ರಾಶಿಯವರಿಗೆ ಸ್ವಲ್ಪ ದಯೆ ಅನ್ನೋದು ಜಾಸ್ತಿ ಇರುತ್ತೆ. ಬೇರೆಯವರನ್ನು ನೋಡಿದಾಗ ಅವರಲ್ಲಿ ಒಂದು ಸ್ವಲ್ಪ ಕರುಣೆ ಅನ್ನೋದನ್ನು ಹೆಚ್ಚಿನ ಪ್ರಮಾಣದಲ್ಲಿ ಕನ್ಯಾ ರಾಶಿಯವರಲ್ಲೇ ನೋಡ್ಬೋದು. ಮತ್ತು ವಿದ್ಯೆಗೆ ಅತಿ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕನ್ಯಾ ರಾಶಿಯವರು ಕೊಡ್ತಾರೆ. ವಿದ್ಯೆ ಕಲಿಯೋ ಒಂದು ವಿಶ್ ವಿಚಾರದಲ್ಲಿ ಕನ್ಯಾ ರಾಶಿಯವರು ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕಲಿಯೋ ಕಡೆ, ವಿದ್ಯೆ ಅದ್ರ ಕಡೆ ತುಂಬ ಅವರು ಗಮನ ಕೊಡುವಂಥ ಒಂದು ರಾಶಿಯವರಾಗಿರ್ತಾರೆ. ತಮ್ಮ ಸ್ವಂತ ಪ್ರಯತ್ನದಿಂದ ಯಾರ ಸಹಾಯ ಹಸ್ತವೂ ಇಲ್ಲದೆ ಸ್ವಂತ ಪ್ರಮಾ ಪ್ರಯತ್ನದಿಂದ ಹೈಯರ್ ಹೈಯರ್ ಎಜುಕೇಷನ್ ಅಥವಾ ಉದ್ಯೋಗದಲ್ಲಾಗಲಿ ಅಥವಾ ಒಂದು ಒಂದು ಗೋಲ್ ರೀಚ್ ಆಗೋದ್ರಲ್ಲಿ ಕನ್ಯಾ ರಾಶಿಯವರ ಪ್ರಯತ್ನ ಅಧಿಕವಾಗಿರುತ್ತೆ. ಸೊ ಅಂದರೆ ಅವರು ತುಂಬ ಯಾರ ಸಹಾಯನೂ ಇಲ್ಲದೆ ಗೋಲ್ ರೀಚ್ ಮಾಡ್ಕೊಳ್ಳೋ ಅಂಥ ಒಂದು ಎಬಿಲಿಟಿಯನ್ನು ಕನ್ಯಾ ರಾಶಿಯವರು ಹೊಂದಿರ್ತಾರೆ. ಸ್ವಲ್ಪ ಮಾತುಗಾರರು, ಮಾತು ಅತಿಯಾಗಿ ಮಾತಾಡ್ತಾರೆ ಅಂತಲೇ ಹೇಳ್ಬೋದು. ಶಾಂತ ಸ್ವಭಾವ, ಶಾಂತವಾಗಿದ್ದರೂ ಸಹ ಮಾತು ಕಡಿಮೆ ಇರಲ್ಲ, ತುಂಬ ಮಾತಾಡ್ತಾರೆ. ಮತ್ತು ಅಹಂಕಾರ ಇರೋದಿಲ್ಲ ಕನ್ಯಾ ರಾಶಿಯವರಿಗೆ, ಅಹಂಕಾರ ಇರೋದಿಲ್ಲ. ಯಾವುದೇ ರೀತಿಯಲ್ಲೂ ಸಹ ಬೇರೆಯವರಿಗೆ ನೋವಾಗದಂತೆ ನೋಡ್ಕೋಬೇಕು ಅನ್ನೋ ಒಂದು ವ್ಯಕ್ತಿತ್ವನ ಕನ್ಯಾ ರಾಶಿಯವರು ಸದಾ ಬೆಳೆಸ್ಕೊಂಡಿರ್ತಾರೆ. ಅವ್ರ ಮಾತಿಂದ ಬೇರೆಯವ್ರಿಗೆ ಕಷ್ಟ ಆಗಬಾರ್ದು, ನೋವಾಗಬಾರ್ದು ಅಂತ ಯೋಚನೆ ಮಾಡುವಂಥ ವ್ಯಕ್ತಿತ್ವ ಕನ್ಯಾ ರಾಶಿಯವರಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ. ಮತ್ತು ಯಾವಾಗಲೂ ಕಲಿತಾ ಇರಬೇಕು, ಹೊಸ ಹೊಸದನ್ನು ಕಲಿತಾ ಇರಬೇಕು. ಸೊ ಅಪ್ಡೇ ಅಪ್ಡೇಟ್ ಆಗೋದು ಅಂತಾರೆ, ಅಪ್ಡೇಟ್ ಆಗೋದು ಅಥವಾ ಏನಾದರೂ ಒಂದು ವಿಷಯನ ಆಳವಾಗಿ ಅಧ್ಯಯನ ಮಾಡೋದು, ಮತ್ತು ತಿಳ್ಕೊಂಡ್ರೆ ಸುಮ್ಮನೆ ಏನೋ ಮೇಲೆ ಮೇಲೆ ತಿಳ್ಕೊಳ್ಳೋ ಅಂಥ ಜಾಯಮಾನದವ್ರು ಅಲ್ವೇ ಅಲ್ಲ ಕನ್ಯಾ ರಾಶಿಯವರು. ಆ ಜ್ಞಾನನ ತುಂಬ ಡೀಪಾಗಿ ಡೆಪ್ತ್ ನಾಲೆಡ್ಜ್ ಆ ಥರ ತಿಳ್ಕೊಳ್ಳೋದ್ರಲ್ಲಿ ಅವ್ರಿಗೆ ತುಂಬ ಇಂಟ್ರೆಸ್ಟ್ ಇರುತ್ತೆ. ಆಳವಾಗಿ ಅಧ್ಯಯನ ಮಾಡುವಂಥವ್ರು ಕನ್ಯಾ ರಾಶಿಯವರೇ ಆಗಿರ್ತಾರೆ. ಮತ್ತು ಸ್ವಲ್ಪ ನೋಡೋದಕ್ಕೆ ಯಾವಾಗಲೂ ಯಂಗ್ ಲುಕ್ಕಿಂಗ್, ಸ್ವಲ್ಪ ನೋಡೋದಕ್ಕೆ ಯಾವಾಗಲೂ ಸ್ವಲ್ಪ ತರುಣರಂತೆ ಕಾಣೋರು ಕನ್ಯಾ ರಾಶಿಯವರು ಅಂತಲೇ ಹೇಳ್ಬೋದು. ಕನ್ಯಾ ರಾಶಿಯವರು ಹೆಚ್ಚು ಭಾಷೆಗಳನ್ನು ಕಲ್ತ್ಕೊಳ್ಳೋದಕ್ಕೆ, ಎರಡು ಮೂರು ಹೆಚ್ಚು ಭಾಷೆ ಭಾಷೆಗಳನ್ನ ಕಲ್ತ್ಕೊಳ್ಳೋದ್ರಲ್ಲಿ ಆಸಕ್ತಿಯನ್ನು ಹೊಂದಿರ್ತಾರೆ, ಕಲ್ತ್ಕೋತಾರೆ ಕೂಡ. ಮತ್ತು ಕನ್ಯಾ ರಾಶಿಯವರು ಚಂಚಲತೆ ಹೆಚ್ಚು, ಯಾವ ನಿರ್ಧಾರವನ್ನು ಸಹ ಅವರು ಒಂಟಿಯಾಗಿ ಮಾಡೋ ಮಾಡೋದಕ್ಕೆ ಸಾಧ್ಯ ಆಗದೇ ಇರುವಂಥವ್ರು ಕನ್ಯಾ ರಾಶಿಯವರು. ಅವ್ರಿಗೆ ಇನ್ನೊಬ್ರು ಬೂಸ್ಟಪ್ ಮಾಡ್ತಾ ಇರಬೇಕಾಗುತ್ತೆ, ಇನ್ನೊಬ್ರು ಸಲಹೆ ಅವ್ರು ಯಾವಾಗಲೂ ಕೇಳ್ತಾ ಇರ್ತಾರೆ ಕನ್ಯಾ ರಾಶಿಯವ್ರದ್ದು. ಮತ್ತು ಇನ್ನೊಂದು ಏನು ಹೇಳಬೇಕು ಅಂದರೆ, ಅವರ ಮನಸ್ಸಲ್ಲಿ ಲೆಕ್ಕಾಚಾರ ಜಾಸ್ತಿ, ಎಲ್ಲ ವಿಚಾರದ ಬಗ್ಗೆನೂ ಲೆಕ್ಕಾಚಾರ ಮಾಡೋದು ಜಾಸ್ತಿ, ತುಂಬ ಲೆಕ್ಕಾಚಾರ ಅಂತಲೇ ಹೇಳ್ಬೋದು. ಮತ್ತು ಕನ್ಯಾ ರಾಶಿಯವ್ರದ್ದು ಇನ್ನೊಂದು ವಿಶೇಷವಾದ ಗುಣ ಏನು ಅಂದರೆ, ಕನ್ಯಾ ರಾಶಿಯವರು ಪ್ರವಾಸವನ್ನು ಹೆಚ್ಚಾಗಿ ಇಷ್ಟಪಡುವಂಥ ರಾಶಿಯವರಾಗಿರ್ತಾರೆ. ಕನ್ಯಾ ರಾಶಿಯವರಿಗೆ ತಮ್ಮ ಮೇಲೆ ತಮಗೆ ನಂಬಿಕೆ ಅಷ್ಟಾಗಿ ಇರೋದಿಲ್ಲ, ಆ ಕಾನ್ಫಿಡೆನ್ಸ್ ಲೆವೆಲ್ ಅನ್ನೋದಿರೋದಿಲ್ಲ. ಯಾವಾಗಲೂ ಸಹ ಅವ್ರು ಮಾಡೋ ಕೆಲಸವನ್ನು ಡಬಲ್ ಚೆಕ್ ಮಾಡ್ಕೊಳ್ಳುವಂಥ ಮನಸ್ಥಿತಿಯನ್ನು ಕನ್ಯಾ ರಾಶಿಯವರು ಹೊಂದಿರ್ತಾರೆ. ಕೆಲವೊಂದೊಂದು ಬಾರಿ ಕನ್ಯಾ ರಾಶಿಯವರು ತುಂಬ ಸ್ವಾರ್ಥಿಗಳು ಸಹ ಆಗಿರ್ತಾರೆ. ಕನ್ಯಾ ರಾಶಿಯವರು ಕಿರಿಕಿರಿ ಮನುಷ್ಯರು ಅಂತ ಹೇಳ್ಬೋದು. ತುಂಬ ಬೇರೆಯವರಿಗೆ ಕಿರಿಕಿರಿಯನ್ನು ಉಂಟು ಮಾಡುವಂಥ ರಾಶಿಯವರು ಕನ್ಯಾ ರಾಶಿಯವರು ಅಂದರೆ ತಪ್ಪಾಗಲಾರ್ದು. ಕನ್ಯಾ ರಾಶಿಯವರು ಇನ್ನೊಂದು ಏನಂದರೆ ಸಂತಾನ ವಿಳಂಬ ಅಂತ ಹೇಳ್ಬೋದು. ಕೆಲವೊಂದು ಬಾರಿ ಕನ್ಯಾ ರಾಶಿಯವರಿಗೆ ಸಂತಾನ ವಿಳಂಬವಾಗುವಂತಹ ಅವಕಾಶಗಳು ಹೆಚ್ಚಾಗಿ ಕಂಡು ಬರ್ತವೆ. ಮತ್ತು ಕನ್ಯಾ ರಾಶಿಯವರಿಗೆ ಮಿತ್ರ ರಾಶಿ ಬಂದು ಮೇಷ, ವೃಷಭ, ಮಕರ ಮತ್ತು ವೃಶ್ಚಿಕ. ಕನ್ಯಾ ರಾಶಿಯವರಿಗೆ ಶತ್ರು ರಾಶಿ ಬಂದು ಕರ್ಕಾಟಕ. ಕನ್ಯಾ ರಾಶಿಯವರ ಅದೃಷ್ಟದ ಸಂಖ್ಯೆ ಬಂದು ಒಂದು, ಐದು, ಹದಿನಾಲ್ಕು ಮತ್ತು ಇಪ್ಪತ್ತ್ಮೂರು. ಕನ್ಯಾ ರಾಶಿಯವರ ಅದೃಷ್ಟ ತಂದುಕೊಡುವಂಥ ಬಣ್ಣ ಹಸಿರು, ಕೇಸರಿ ಮತ್ತು ನೀಲಿ ಕಲರ್, ಇದನ್ನು ಉಪಯೋಗಿಸ್ಬೋದು. ಕನ್ಯಾ ರಾಶಿಯವರಿಗೆ ಶುಭ ಅಂತ ಶುಭವಾದಂಥ ವಾರ ಬುಧವಾರ ಮತ್ತು ಶುಕ್ರವಾರ. ಕನ್ಯಾ ರಾಶಿಯವರ ರಾಶಿ ಕಲ್ಲು ಪಚ್ಚೆ. ಸೊ ನುರಿತ ಜ್ಯೋತಿಷ್ಯಗಳ ಜ್ಯೋತಿಷಿಗಳಿಂದ ಸಲಹೆ ತಗೊಂಡು ಧರಿಸೋದು ತುಂಬ ಉತ್ತಮ. ಮತ್ತು ಕನ್ಯಾ ರಾಶಿಯವರು ಸದಾ ಕಾಲ ವೆಂಕಟೇಶ್ವರನ ಪ್ರಾರ್ಥನೆ ಮಾಡಿ. ಬುಧ ಗ್ರಹಕ್ಕೆ ಅಧಿದೇವತೆ ಶ್ರೀ ವಿಷ್ಣು ಆಗಿರೋದ್ರಿಂದ ವೆಂಕಟೇಶ್ವರನ ಪ್ರಾರ್ಥನೆ ತುಂಬ ಅದೃಷ್ಟವನ್ನು, ತುಂಬ ಒಳ್ಳೆಯದು ಕನ್ಯಾ ರಾಶಿಯವರಿಗೆ ಸದಾ ಕಾಲ. ಮತ್ತು ಶನಿವಾರ ಶನಿವಾರ ತುಳಸಿಯ ದಾನ ಮಾಡಿ. ವೆಂಕಟೇಶ್ವರನ ದೇವಸ್ಥಾನಕ್ಕೆ ತುಳಸಿಯ ದಾನ ತುಂಬ ಅದೃಷ್ಟವನ್ನು ತಂದುಕೊಡುತ್ತೆ. ಹಾಗೂ ಬುಧವಾರ ಹೆಸರು ಕಾಳು ದಾನನ ಮಾಡೋದ್ರಿಂದ ಕನ್ಯಾ ರಾಶಿಯವರಿಗೆ ತುಂಬ ಒಳ್ಳೆಯದಾಗುತ್ತೆ. ಯಾವುದೇ ಕಾರಣಕ್ಕೂ ಮಂಗಳವಾರ ಸ್ವಲ್ಪ ಅವಾಯ್ಡ್ ಮಾಡಿ. ಮಂಗಳವಾರ ಯಾವ ಶುಭ ಕಾರ್ಯಗಳನ್ನು ಸಹ ಅಥವಾ ಯಾವ ಒಳ್ಳೆಯ ಕೆಲಸಗಳನ್ನು ಸಹ ಮಾಡೋದಕ್ಕೆ ಕನ್ಯಾ ರಾಶಿಯವರಿಗೆ ಅಷ್ಟು ಸೂಕ್ತ ಅಲ್ಲ. ಇದಿಷ್ಟು ಕನ್ಯಾ ರಾಶಿಯವರ ಸ್ವಭಾವಗಳು ಮತ್ತು ಕೆಲವು ಉಪಯುಕ್ತ ವಿಚಾರಗಳು. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾದೀನಿ ಭವಂತು. ನಮಸ್ಕಾರ.